ಹಾಸನಿಂದ ಬರುವಾಗ ಒಂಥರ ಗಾಳಿ, ಮತ್ತು ಇಲ್ಲಿಗೆ ಬಂದಾಗನೇ ಒಂಥರ ಗಾಳಿ. ಅಲ್ಲೆಲ್ಲ ತುಂಬ ಬಿಸಿ ಬಿಸಿ ಗಾಳಿ ಇರುತ್ತೆ. ನಮ್ಮ ಆಲೂರ್ಗೆ ಎಂಟ್ರಿ ಆದ ತಕ್ಷಣ ಸ್ವಲ್ಪ ತಣ್ಣನೆಯ ಅನುಭವ ಕೊಡುತ್ತೆ. ನೆಕ್ಸ್ಟ್ ಈ ಸಲ ಎಲೆಕ್ಷನ್ ಬಂದಾಗನೇ ಅನ್ಸುತ್ತೆ ರೋಡು ರೆಡಿ ಆಗೋದು. ಹಾಯ್ ಬಾಸು, ನೋಡ್ರಿ ಹೆಂಗೆ ತಿಂತ ಕೂತದೆ. ಮತ್ತು ಮೇ ಬಿ ಶನಿವಾರ. ಇದು ನಾನು ಓದಿದಂಥ college G J C Alur. ಒಂಥರ ಚೆನ್ನಾಗಿತ್ತು ಅವತ್ತಿನ ಜೀವನ, ಕಾಲೇಜಿನ ಜೀವನ. College life is golden life ಅಂತ ಹೇಳ್ತಾರೆ. ಎಸ್, ಅದು ನಿಜ. ಇದು ಸ್ಟೇಡಿಯಮ್, ಯಾರು ಇಲ್ಲ ಗುರು, ಭಯ ಆಗುತ್ತೆ. ಇಲ್ಲಿ ಬೇರೆ ದೆವ್ವ ಬೇರೆ ಓಡಾಡುತ್ತೆ ಅಂತ ಹೇಳ್ತಾರೆ ಇಲ್ಲಿ ಸ್ಟೇಡಿಯಮ್ ಹತ್ರ. ರಿಟರ್ನ್ ಹೋಗ್ಬಿಡೋದ? ನಾನು ನೋಡಿಲ್ಲ, ನಮ್ಗೆ ಹೀಗೆ ನನ್ನ ಫ್ರೆಂಡ್ಸ್ ಹೇಳಿದ್ದಿದ್ದು, ಆ ದೆವ್ವ ಓಡಾಡುತ್ತೆ ಕಣೋ ನೈಟ್ ಹೊತ್ತು ಇಲ್ಲೆಲ್ಲ, ಒಬ್ಬೊಬ್ಬರೇ ಬರಬಾರ್ದು ಅಂತ. ಯಾಕೆ ಬೇಕು? ಸಾವಕಾಸು. ಏನು ರೋಡೋ ಏನೋ, ಕಿತ್ತೋದ ರೋಡು. ನಾವು ಈ ರೋಡ್ ಮೇಲೆ ಓಡಾಡಬೇಕು.